ನಿಜವಾದ ನಾಗ ಬಂದರೆ ಹಾವಾಡಿಗರು ನಮ್ಮ ಹತ್ರ ಹಿಡಿಸಿ ತಗೊಂಡು ಕಾಡಿ ಬಿಡಿ ಅಂತ.
ಓಡಿ ಹೋಗ್ತಾರೆ. ಹೌದು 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 ಹೌದು.
ಇಲ್ದಿರ ಕೋಲು ಚೌಕ್ ಬೇಲಿ ಮೇಲೆ ಹಾಕಿ. ರಾತ್ರಿ ನನಗೆ 8, 8:30 ಆಗಿದೆ.
ಹಾಂ ಹಾಂ ಬಂದ್ರಿ.
ಅಲ್ಲಿಗೆ ಹೋಗಿ ಕ್ಯಾಚ್ ಮಾಡಿ ಬಂದೆ. ಮಾಡಿಂದ ಹಾವು ಹಿಡ್ಕೊಂಡಿದ್ದೆ, ಕಾಲು ಜಾರ್ಕೊಂಡು ಬಂತು ಹಾವು.
ಹೋ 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 ಹಾಂ
ನಾನು ಒಟ್ಟು ಸುಮಾರು 4-5 ಹಂಚು ಕೆಳಗೆ ಬಂತು.
ಹಾಂ ಹಾಂ
ಆದರೂ ನಾನು ಇದು ಮಾಡಲಿಲ್ಲ, ಅದು ಹಾವನ್ನ ಬಿಡಲಿಲ್ಲ. ಹಾವನ್ನೇ ಕೂಡ ಆಡೋಕೆ ಅಂತ ವಿಷಯ ಇಲ್ದಿದ್ದ ಹಾವನ್ನೆಲ್ಲ ತೆಗೆದು ಹಾಕಿ ಬಿಡುದು, ಆಡ್ತಾ ಇಕ್ಕಂತಿದ್ದ ಅವ.
ಹಾಂ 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 ಹೋ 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 ಹೋ. ವೀಕ್ಷಕರೇ, ನಾಗರ ಹಾವು ಇದೆ ನೋಡಿ
ಇದು JCB ಕಟ್ಟಾಗಿರುವಂಥದ್ದು.
ನೋಡಿ. ಇದು ಗಾಯ ಆದ
ಪೆಟ್ಟಾಗಿದೆ, ಮೂಳೆ ಪೆಟ್ಟಾಗಿದೆ, ತೋರಿಸು
ಮೂಳೆಗೆ ಪೆಟ್ಟಾಗಿದೆ.
ಬಾ.
ನೋವಾಗುತ್ತೇನೋ ಅಲ್ಲ, ನೋವಾಗ್ತೇನೋ ಪಾಪ.
ಇಲ್ಲ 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 ಇಲ್ಲ.
ಮೂಳೆ ಪೆಟ್ಟಾದಂಥ ನಾಗರ ಹಾವು ನೋಡಿ ನೋಡಿ.
ಇದು ನೋಡಿ, ಇಲ್ಲಿ ಮೂಳೆ ಕಟ್ಟಾಗಿದೆ, ಗೊತ್ತಾಗತ್ತೆ ನಿಮಗೆ.
ಹಾಂ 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 ಹೌದು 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 ಹೌದು. ಅಲ್ಲಿ ಕಟ್ಟಾಗಿದೆ ನೋಡಿ.
ಇಂಥದ್ದು JCBಲಿ ಕಟ್ಟಾಗಿ ಹರಿದೋಗಿರುವಂಥದ್ದು ಎಲ್ಲ ನಾವು ರೆಡಿ ಮಾಡ್ತೀವಿ.
ಹಾಂ ಸರಿ, ಹುಷಾರು ಮಾಡಿ ಮಾಡ್ತಾರೆ.
ಹುಷಾರು ಮಾಡಿ ವಾಪಸ್ ಪಾರ್ಟಿ ನಂಬರೆಲ್ಲ ಬರೆದಿಟ್ಕಂತೆ.
ಕಾಡಿ ಬಿಡ್ತೀರಾ? ಹಾಂ ಹಾಂ ಅವ್ರು ಕರ್ಕೊಂಡು ಹೋಗ್ತಾರೆ.
ಹುಷಾರಾದ ತಕ್ಷಣ ಅವ್ರಿಗೆ ಫೋನ್ ಮಾಡ್ತೆ. ಅಲ್ಲಿ ತಗೊಂಡೋಗಿ ಅವ್ರ ಕಾಡಿಗೆ ಬಿಡ್ತರು, ಮನೆ ಹತ್ರ ಕಾಡಿಗೆ ತಗೊಂಡೋಗಿ ಬಿಡ್ತಾರೆ.
ಹೋ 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 ಹೋ. ಮನೆ ಹತ್ರ. ಹೌದು. ವಿಷ ವಿಷ ಅಲ್ಲ ಇದೆಲ್ಲ, ವಿಷ ಇದೆ, ವಿಷ ಇದೆ.
ವಿಷ ಇದೆ, ವಿಷ ಇದೆ, ಹಲ್ಲೊಳಗೆ ವಿಷ ಇರೋದು.
ಹೌದು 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 ಹೌದು.
ಮನುಷ್ಯನಿಗೆ ಮೈಯೆಲ್ಲ ವಿಷ, ಹಾವಿಗೆ ಹಲ್ಲಿನ ಮಾತ್ರ ವಿಷ.
ಹಾವಿಗೆ ಅಲ್ಲಿ ಮಾತ್ರ ವಿಷ. ಅಪ್ಪ, ಒಂದು ದೊಡ್ಡ ಸಾಹಸ ಆಯ್ತಲ್ರಿ ಇದು ನಿಜವಾಗಿ. ನಾವು ಮಾಡಿದ ವಿಡಿಯೋಗಳಲ್ಲಿ ಇದೇ ಒಂದು ಬೆಸ್ಟ್ ವಿಡಿಯೋ. ಯಾಕಂದರೆ ಒಂದು ಪ್ರಾಣಿ ಪಕ್ಷಿಗಳನ್ನ ಒಂದು ಕಾಪಾಡು ಅಂದರೆ
ಇಲ್ಲ, ಇದಕ್ಕೂ ತುಂಬ ಜನ ತೊಂದರೆ ಕೊಡ್ತಾರೆ.
ತೊಂದರೆ ಕೊಡೋರಿದ್ದಾರೆ.
ಅಯ್ಯೋ, ಮೊನ್ನೆ ನಾಗರ ಪಂಚಮಿ ದಿನ ನಾನು ನಾಗನಿಗೆ ಪೂಜೆ ಮಾಡಿದೆ.
ಓಹೋ ಹೋ. ಹಾಂ ಹೌದೌದು, ವಿಡಿಯೋ ಬಂದಿತ್ತು, ವಿಡಿಯೋ ಬಂದಿತ್ತು.
ಯಾಕೆ ಪೂಜೆ ಮಾಡಿದೆ ಅಂದರೆ, ಅದು ಯಾಕೆ ಪೂಜೆ ಮಾಡಿದೆ ಅಂತ ಹೇಳಿದರೆ, ಜನರು ಬರೀ ಕಲ್ಲಿಗೆ ಮಾತ್ರ ಪೂಜೆ ಮಾಡ್ತಾಯಿದ್ರು.
ಹಾಂ ಹಾಂ ಹೌದು ಹೌದೌದು.
ನಿಜವಾದ ನಾಗ ಬಂದರೆ ಹಾವಾಡಿಗರು ನಮ್ಮ ಹತ್ರ ಹಿಡಿಸಿ ತಗೊಂಡು ಕಾಡಿ ಬಿಡಿ ಅಂತ.
ಓಡಿ ಹೋಗ್ತಾರೆ. ಹೌದು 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 ಹೌದು
ಇಲ್ದಿರ ಕೋಲು ಚೌಕ್ ಬೇಲಿ ಮೇಲೆ ಹಾಕಿ. ಆ ಹಾವಿನ ಬಗ್ಗೆ ಸ್ವಲ್ಪ ಭಕ್ತಿಭಾವ ಇರಲಿ, ಅದು ಮುಂದಿನ ಸಂತತಿಗೆ ಉಳಿಲಿ ಅಂತ ಉದ್ದೇಶದಿಂದ ನಾನು ಮಾಡಿದ್ದೆ.
ಹೌದು ಹೌದು. ಖಂಡಿತ ಖಂಡಿತ.
ಅದಕ್ಕೂ ಪ್ರಾಣಿ ಪ್ರಿಯರೆಲ್ಲ ಭಯಂಕರ ಇದು ಮಾಡಿದ್ರು ನನ್ನ ಮೇಲೆ.
ಅದರಲ್ಲೇನು ತಪ್ಪಿಲ್ಲ, ನೀವು ದೂರ ಕೂರಿಸಿ, ನಾನು ನೋಡಿದ್ದೇನೆ
ನಾನು ಅದು ಯಾವುದಕ್ಕೂ ಬಗ್ಗುದಿಲ್ಲ, ನಾನು ಎಲ್ಲ ಅನುಭವಿಸಿ ಬಂದವ.
ಅಲ್ಲಿ, ನೀವು ದೂರ ಇಟ್ಟು ಮಾಡಿದ್ದೀರಿ. ಹೌದೌದು, ಹಿಂಸೆ.
ಹೌದಪ್ಪ, ನಾನು ಅದಕ್ಕೆ ಒಂದು ಚೂರು ಹಿಂಸೆ ಕೊಡೋದು. ನಾನು ಹಾವು ಹಿಡಿಯುವಾಗಲೂ ಅಷ್ಟೇ, ಎಲ್ಲ ಹಾವು ಹಿಡಿದ್ರು ತಲೆ ಹಿಡಿತರು.
ಹೌದೌದು ಹೌದೌದು.
ನಾನು ಯಾವ ಸರ್ಪವನ್ನು ಅದು ಯಾವ ಹಾವನ್ನು ತಲೆ ಹಿಡಿದಿಲ್ಲ, ಡೈರೆಕ್ಟ್ ಹೋಗಿ ಎತ್ತುತ್ತೆ.
ಹಾಂ ಹಾಂ ಎತ್ತಿದ್ರಿ, ಏನು ಮಾಡೋದಿಲ್ಲ. ಹಾಂ ಹೌದು ಹೌದು ಹೌದು.
ಮಾಡ್ತೊಬ್ಬ, ನಮ್ಮ ಜಾಗೃತಿ ಅಷ್ಟೇ. ನಾಲ್ಕು ಒಂದು
ನ್ಯಾಕ್ ನ್ಯಾಕ್. ನೀವು ಎಷ್ಟು ಹಾವು ಹಿಡ್ದಿರೋದು ಐತಾಳದಲ್ಲ?
ನೋಡಿ, ನಿನ್ನೆ ರಾತ್ರಿ ನನಗೆ ಬ್ರಹ್ಮರಲ್ಲಿ ಒಂದು ಮಾಡೊಳಗೆ ಹಾವಿತ್ತಂತ ದೊಂಬೆಳಗೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ರಾತ್ರಿ ನನಗೆ 8, 8:30 ಆಗಿದೆ.
ಹಾಂ ಹಾಂ ಬಂದ್ರಿ.
ಅಲ್ಲಿಗೆ ಹೋಗಿ ಕ್ಯಾಚ್ ಮಾಡಿ ಬಂದೆ. ಮಾಡಿಂದ ಹಾವು ಹಿಡ್ಕೊಂಡಿದ್ದೆ, ಕಾಲು ಜಾರ್ಕೊಂಡು ಬಂತು ಹಾವು.
ಹೋ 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 ಹೋ. ಹಾಂ
ನಾನು ಒಟ್ಟು ಸುಮಾರು 4-5 ಹಂಚು ಕೆಳಗೆ ಬಂತು.
ಹಾಂ ಹಾಂ
ಆದರೂ ನಾನು ಇದು ಮಾಡಲಿಲ್ಲ, ಅದು ಹಾವನ್ನು ಬಿಡಲಿಲ್ಲ.
ಬಿಡಲಿಲ್ಲ. ಹಾವು ಏನು ಮಾಡಲಿಲ್ಲ ನಿಮ್ಮನ್ನ.
ಅದನ್ನು ಹಾವು ಮಾಡ್ಲಿಕ್ಕೆ ಅಷ್ಟು ಜಾಗ್ರತೆ ಮಾಡ್ಕೊಂತೆ ನಾನು.
ಜಾಗ್ರತೆ ಮಾಡ್ಕೊಂಡು ಎಷ್ಟು ಹಾವು ಹಿಡ್ದಿರ್ಬೋದು ಸರ್ ಇದ್ರು?
ಈ 1000ಕ್ಕೂ ಹೆಚ್ಚಾಯ್ತಪ್ಪ, 1000ಕ್ಕೂ ಹೆಚ್ಚಾಯ್ತು.
ನೆನಪಿ ಅವ್ರಿಗೆ ನೆನಪಿಲ್ಲ ಅಷ್ಟು ಇದ್ದೇ ಇರುತ್ತೆ.
ದಿನಕ್ಕೊಂದು 4-5 ಹಾವಂತೂ ಇದ್ದೇ ಇರತ್ತೆ ನನಗೆ.
ಯಾರ್ದು ಫೋನ್ ಬಂದೇ ಬರುತ್ತೆ.
ಎಲ್ಲಿ ನಾನು ಭಟ್ಕಳಕ್ಕೆ ಹೋತೆ, ಬೈಂದೂರು, ಕೊಡಚಾದ್ರಿಗೆಲ್ಲ ಕಾಳಿಂಗ ಬಂದು ನನ್ನ ಕರೀತರು.
ಹಾಂ ಹ್ಞೂ ಕೊಡ್ಸಾದ್ರೆ ಹ್ಞೂ ಕರೀತಾರೆ.
ಅಲ್ಲಿ ಫಾರೆಸ್ಟ್ ಸಮೇತ ನನ್ನ ಕರೀತರು.
ಹೌದು, ದೊಡ್ಡ ದೊಡ್ಡ ಹಾವೆಲ್ಲ ಹಿಡಿದಿರಲ್ಲ ಸರ್ ತಾವು?
ಕಾಳಿಂಗ ಒಂದು 12 ಫೀಟ್ ಕಾಳಿಂಗ ಹಿಡಿದಿದೆ.
ಹೋ. ಮಗನ ಹೆಸರೆಂತ?
ನನ್ನ ಮಗ ಒಂದು 16 ಫೀಟ್ ಹೆಬ್ಬ ಹಿಡಿದು ದಾಖಲೆ ಮಾಡ್ದವ, ಧೀರಜ್ ಐತಾಳ ಅಂತ.
ಮಗನ ಹೆಸರೆಂತ ಸರ್? ಧೀರಜ ಐತಾಳ್.
ಇದು ಸಿಕ್ಕಾಪಟ್ಟೆ ದಾರಿ. ಎಂತ ನುಂಕಂಡೆ ಬೈತದಲ್ಲೇ.
ಒಂದು ದೊಡ್ಡದಲ್ಲ ಇದು. ಎಲ್ಲ ತಗೋ ಮುಂದೆ. ಅಲ್ಲಿ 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 ಕೊಡೋದಿಲ್ಲ ನಿಂಗೆ. ಒಂದು ಯಾತದ್ದು ಎಂಟು ಮಗನ ಅಲ್ಲಿ ಇತ್ತಲ್ಲ ಮಗ. ಮತ್ತೆ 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 ಸ್ವಲ್ಪ ಹಿಡಿಯೋ ಬಳ್ಳಿ ಅಲ್ಲಿ ಹಿಡಿಗ ಪಟ್ಟ ಹಿಡಿ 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 ಪಟ್ಟ ಹಿಡಿಕ. ಬಿಡಬೇಡ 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 ಬಿಡಬೇಡ. ಕೈ ಬಿಡು, ತಿಪ್ಪಾಕ್ಬೇಡ, ತಿಪ್ಪಾಕ್ ಬಿಡಬೇಡ, ಹೆದರ್ಬೇಡ. ಕೈ ತಿಪ್ಪಾಕ ಬಿಡಬೇಡ.
ಕೈ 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 ಕೈ.
ಚೀಲ ಚೀಲ
ಕೈ ಕೈ ಮಗ ಕೈ ಮಗ
ತಾಕತ್ತು ಸ್ವಲ್ಪ ಇಲ್ಲ ಅದಕ್ಕೆ. ಚೀಲ ಚೀಲ ಕೈ ಬಿಡ್ಬೇಡ. ಚೀಲ ತಾನೆ ಮಗ. ಕೈ ಕೈ ಒಳಗೆ ಕೊಡ್ಬೇಡ.
ತಳ್ಳೆ
ಕೈ ಕೈ ತಿಪ್ಪು, ಕೈ ಬಿಡ್ಬೇಡ, ಕೈ ತಿಪ್ಪು ಬಿಡು.
ನೀವು ಬಿಡಿ, ನೀವು ಬಿಡಿ.
ಹಾ ಅಯ್ಯಪ್ಪ, ತಿಪ್ಪು ಬಿಡು, ಕೈ ತಿಪ್ಪು, ಕೈ ಮುರ್ದಾಕ. ಕೈ ಬಿಡ್ಬೇಡ.
12 ಫೀಟ್ ಹೆಬ್ಬ.
7ನೇ ಕ್ಲಾಸಲ್ಲಿ ಅವ ಹೆಬ್ಬ ಹಿಡ್ದು 16 ಫೀಟ್ ಹೆಬ್ಬ ಹಿಡ್ದ.
ಓ ಓ ತಂದೆದು ಬಂದಿದೆ.
ಹಾಂ, ನನಗೆ ಸಣ್ಣಕ್ಕಿದ್ದಲ್ಲಿಂದ ಹಾವೇ ಆಡುಕೊಡ ಆಟ ಸಾಮಾನು ಕೇಳ್ತಿರ್ಲಿಲ್ಲ ಅವ.
ಹಾಂ ಹಾಂ
ನಾನು ಮೊದಲು ಹಾವುಗಳನ್ನೆಲ್ಲ ಸಾಕ್ತಿದ್ದೆ ಮೊದಲು.
ಹಾಂ ಹಾಂ ಹಾಂ
ಈ ರೈಡೆಲ್ಲ ಆಯಿತು, ನನ್ನ ಮೇಲೆ ಕೇಸ್ ಆಯಿತು, ಅದ್ರ ಮೇಲೆ ಕೈದು ಮಾಡಿದೆ.
ಹಾಂ ಇದು ಮಾಡಿರಿ.
ಆಗ ಅವ ಸಣ್ಣಕ್ಕಿದ್ದ, ಹಾವನ್ನೇ ಕೊಡಪ್ಪ ಆಡೋಕೆ ಅಂತ.
ಹಾಂ ಹಾಂ ಹಾಂ
ವಿಷಯ ಇಲ್ದಿದ್ದ ಹಾವನ್ನೆಲ್ಲ ತೆಗೆದು ಹಾಕಿಬಿಡುದು, ಆಡ್ತಾ ಇಕ್ಕಂತಿದ್ದ ಅವ.
ಹಾಂ ಹಾಂ ಹೋ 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 ಅವು ಪಾಡಿಗೆ ಭಯ ಹೋಯ್ತು.
ಆಗ ಹಾವಿನ ಬಗ್ಗೆ ಅವನಿಗೆ ಜಾಸ್ತಿ ಆಸಕ್ತಿ ಬಂತು ಅವನಿಗೆ.
ಹೌದು, ಭಯ ಹೋಯ್ತು.
ಈಗ 8ನೇ ಕ್ಲಾಸ್ ಅವನಿಗೆ.
8ನೇ ಕ್ಲಾಸ್. ಇದ್ರೊಳಗೆ ಕಾಳಿಂಗ ಇದು ಸರ್ಪ, ಸರ್ಪ, ಈ ಸರ್ಪ ಸರ್ಪ ಅಲ್ಲ ಇದು.
ಅಲ್ಲ, ಎಲ್ಲವೂ ಸರ್ಪವೇ, ಎಲ್ಲವೂ ಸರ್ಪವೇ, ಎಲ್ಲ ಈಗ ಒಟ್ಟು 6 ಸರ್ಪ ಇದೆ ನನ್ನ ಹತ್ರ.
ಇದು ಹುಷಾರಿದೆ ಸರ್.
ಎಲ್ಲ ಅಲ್ಲ, ಎಲ್ಲ ಪೆಟ್ಟಾಗಿರೋದೆ, ಎಲ್ಲ ಪೆಟ್ಟಾಗಿರೋದೆ
ಬೇಡ ಬೇಡ ಬೇಡ, ಹೆದರಿಕೆ.
ನೋಡಿ, ಎಲ್ಲವೂ ಪೆಟ್ಟಾಗಿರೋದೆ.
ಎಲ್ಲ ಪೆಟ್ಟಾದ್ದೆ.
ಮೊನ್ನೆ ನಾಗರ ಪಂಚಮಿ ದಿನ 2 ಹಾವನ್ನು ರಿಲೀಸ್ ಮಾಡಿದೆ.
ಹಾಂ,
ರೆಡಿ ಅದನ್ನು ತಗೊಂಡು ಕಾಡಿಗೆ ಬಿಟ್ಟೆ.
ಕಾಡಿ ಬಿಟ್ರಿ. ಈ ಡಬ್ಬದೊಳಗಿರೋದೆಲ್ಲ ಹಾವೇ ಅಲ್ಲ ಆಯ್ತಂದ್ರೆ ಎಲ್ಲ ಹಾವು.
ಹಾಂ, ಎಲ್ಲ ಹಾವು, ಎಲ್ಲ ಹಾವು. ಬನ್ನಿ ಬನ್ನಿ ಬೇಟ.
ಹಾಗೆ ಅದು ನೋಡಿ, ನಾಯಿ ಬೆಕ್ಕು.
ಇದು ನೋಡಿ, ನಾಯಿ ಬೆಕ್ಕು ಎಲ್ಲ ರೋಡ್ ಮೇಲೆಲ್ಲ ಬಿಟ್ಟು ಹೋದ್ರಲ್ಲ, ಹಾಂ, ಅಂತ ನಾಯಿ ಬೆಕ್ಕನ್ನೆಲ್ಲ ಜನರು ತಂದು ನಮ್ಮಲ್ಲಿ ಕೊಡ್ತಾರೆ.
ಹಾಂ, ಇದೆಲ್ಲ ಹಾವು. ಹಾಂ, ಕೊಡ್ತಾರೆ,
ಅದನ್ನು ಯಾರು ಸಾಕೋರ್ ಬೇಕಂದ್ರೆ ಅವ್ರಿಗೆ ಕೊಟ್ಟು ಕಳಿಸ್ತೇನೆ.
ತಗೊಂಡು ಅವ್ರಿಗೆ ಕೊಟ್ಟು ಕಳಿಸ್ತೀರಿ.
ಎಲ್ಲ ಬೀದಿ ನಾಯಿಗಳು.
ಎಲ್ಲ ಬೀದಿ ನಾಯಿಗಳು.
ಇದು ಈಗ ಉಡುಪಿಲೆಲ್ಲ ಪ್ರಾಣಿದಯ ಸಂಘದವರಿದ್ರು, ಅವರು ಅಷ್ಟು ನಾಯಿನ ಬೀದಿಲಿ ಇಟ್ಟದೆ, ಗೂಡಿಲಿ ಇಡೋದಕ್ಕಿಲ್ಲ, ಬೀದಿ ಮೇಲೆ ಇದ್ದ ಬೀದಿ ನಾಯಿಗೆ ಊಟ ಕೊಡಿ ಅಂತೆಲ್ಲ ಹೇಳ್ತಾರೆ.
ಹಾಂ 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 ಹಾಂ
ಅದೆಲ್ಲ ತಪ್ಪು. ಅದು ಬೀದಿಲಿದ್ದ ಸಣ್ಣ ಮರಿಗಳಿಗೆ ಬೀದಿಲಿ ಇಟ್ಟು ಊಟ ಕೊಡ್ಲಿಕ್ಕೆ ಅಲ್ಲೇ ಇರುತ್ತೆ.
ಎಂತ ಊಟ ಸಿಗುತ್ತೆ ಅವಕ್ಕೆ?
ಅದು ಯಾರು ಸಾಕಿದಲ್ಲ ಎಲ್ಲ ಹೋಗ್ತಾ ಇರುತ್ತೆ.
ಎಂತ ಊಟ ಸಿಗುತ್ತೆ? ಹೌದೌದು.
ಬೇರೆ ಆಕ್ಸಿಡೆಂಟ್ ಆಗುತ್ತೆ, ಇಂಥದಕ್ಕೆಲ್ಲ ಇದು ಮಾಡಬಾರ್ದು.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ. ಏನು ಸತ್ತು ಹೋಗುತ್ತಲ್ಲ ಅದ್ರಲ್ಲ.
ಅದನ್ನು ಉಳಿವಿಗಾಗಿ ನಾವು ತಂದು ಸಾಕುವಂಥದ್ದು.
ಹೌದು ಹೌದು ಹೌದು, ಉಳುವಿಗಾಗಿ ನಿಜವಾಗಿ ಅದು ರಕ್ಷಣೆ ಮಾಡುವಂಥದ್ದು.
ಇಲ್ಲಿ
ಮಂಗನ
ಬನ್ನಿ. ಇದು ಮೊನ್ನೆ ಹೇರೂರಲ್ಲಿ ಆಕ್ಸಿಡೆಂಟ್ ಆಗಿದೆ.
ಒಪ್ಪೋ.
ಮಗಿನ ಎತ್ಕೊಂಡು ಬರುವಾಗ ಯಾವುದು ಕಾರ್ ಹೊಡ್ಕೊಂಡು ಹೋಗಿದೆ.
ಹಾಂ ಹಾಂ ಹೌದು.
ಒಂದು ಸೈಡ್ ಕಣ್ಣಿಲ್ಲ, ಒಂದು ಸೈಡ್ ಕೆನ್ನೆ ಹಾರಿ ಹೋಗಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಅದು ಎಂತ ಇರಲಿಲ್ಲ, ಜೀವ ಸತ್ತ ಹೆಣ್ಣಿನ ಥರ ಆಗಿತ್ತು.
ಹಾಂ,
ಅದು ಇಲ್ಲಿ ಬಂದು ಜೀವ ಆಯ್ತು ಈಗ.
ಹುಷಾರುಂಟು ಈಗ.
ಈಗ ಕೆನ್ನೆ ಹೋಗಿದೆ, ಅದಕ್ಕೆ ಔಷಧ ಮಾಡ್ತಾ ಇದ್ದೆ. ಒಂದು ಕಣ್ಣಿಲ್ಲ, ಕಣ್ಣು ಇಲ್ಲ, ಕಣ್ಣೇ ಇಲ್ಲ, ಕಿತ್ತೋಗಿದೆ, ಒಂದು ಸೈಡ್ ಕಿತ್ತೋಗಿದೆ, ಕೆನ್ನೆ ಕಿತ್ತೋಗಿದೆ.
ಕಣ್ಣು ದೃಷ್ಟಿ ಬರ್ಲಿಕ್ಕಿಲ್ಲ. ಇಲ್ಲ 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 ಪಾಪ. ಹಾಂ ಹಾಂ, ಗಾಡಿ ಆಕ್ಸಿಡೆಂಟ್ ಮರಿ ಸತ್ತು.
ಗಾಡಿ ಆಕ್ಸಿಡೆಂಟ್ ಆಗಿದೆ, ಮರಿ ಸತ್ತು ಹೋಗಿತ್ತು ಸ್ಪಾಟಲ್ಲ.
ಮನುಷ್ಯರಾದ್ರೆ ಈಗ ಆಸ್ಪತ್ರೆ ಇರ್ತಿದ್ರು.
ಇಷ್ಟೊತ್ತಿಗೆ ಆಸ್ಪತ್ರೆಯಲ್ಲಿ.
ಹೌದು ನಿಜ. ಇದು ಮೊಲ.
ಅದು ಮೊಲ ಮತ್ತೆ ಗಿನಿ ಪಿಗ್.
ಹೋ ಹೋ
ಗಿನಿ ಪಿಗ್ ಅಂತ ಸಣ್ಣ ಹಂದಿ, ಅದು ತೋರಿಸ್ತೇನೆ.
ಹೋ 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 ಹೋ, ಸಣ್ಣ ಹಂದಿಯಾ?
ಇದು ದೊಡ್ಡದಾಗುದಿಲ್ಲ, ಇಷ್ಟೇ ದೊಡ್ಡ ಹಂದಿ, ಆಸ್ಟ್ರೇಲಿಯಾದ ಹಂದಿ ಅದು, ಗಿನಿ ಪಿಗ್ ಅಂತ.
ಇಷ್ಟು ದೊಡ್ಡ ಹಂದಿಗಳ? ಹೋ ಹೋ ಹೋ. ಹ್ಞೂ ಹಾಂ, ಗಿಳಿ ಪಿಗ್.
ಇದು ಮೊಲ, ಗಿನಿ ಪಿಗ್ ಅಂತ.
ಇದ್ರ ಹೆಸರು ಗಿಳಿ ಪಿಗ್ಗ, ಗಿನಿ ಪಿಗ್ ಅಂತ ಸಣ್ಣದಂತ.
ಸಣ್ಣ ಹಂದಿ,
ಇದು ಮೊಲ. ವೀಕ್ಷಕರು ನೋಡಿ ಮೊಲ. ಇದು ನೋಡಿ ಆಸ್ಟ್ರೇಲಿಯಾದ ಹಂದಿ ನೋಡಿ, ಸಣ್ಣ ಹಂದಿ, ಸಣ್ಣ ಹಂದಿ.
ಗಿನಿ ಪಿಗ್ ಅಂತ. ಇದರಲ್ಲಿ ಎರಡು ವೆರೈಟಿ ಬರುತ್ತೆ, ಒಂದು ರೋಮ ಇರುವುದು, ಇದು ರೋಮ ಇರುವುದು, ರೋಮ ಇಲ್ಲದೆ ಇರುವುದಿಲ್ಲ ನನ್ನ ಹತ್ರ ಈಗ.
ಹಾಂ, ಇನ್ನೊಂದು ಇನ್ನೊಂದು ರಮ್ಮ ಇರೋದು ಅದೇ ಅದೇ.
ಇದು ರೋಮ ಇರುವುದಂತ. ಅಲ್ಲಿ ಉಂಟು ನೋಡಿ ಹಂದಿ.
ಇದು ಎಂತ ಇದು?
ಇದು ಮುಳ್ಳುಹಂದಿ.
ಮುಳ್ಳು ಹಂದಿ.
ಇದು ಇಂಡಿಯನ್ ಮುಳ್ಳುಹಂದಿ ಅಲ್ಲ, ಆಸ್ಟ್ರೇಲಿಯಾದ್ದು.
ಹಾಂ, ಮುಳ್ಳು ಬಿಡ್ತಾವ ಇವು?
ಇದಕ್ಕೆ ಇಂಗ್ಲೀಷ್ ಒಳಗೆ ಹೆಡ್ ಜಾಕ್ ಅಂತರು, ಹೆಡ್ ಜಾಕ್.
ಹೆಡ್ ಜಾಕ್, ಸಣ್ಣ ಹಂದಿ.
ಇದು ನಿಮ್ಮ ತರಕಾರಿ ಯಾವ ತಿನ್ನೋದಿಲ್ಲ, ಬೆಕ್ಕಿಗೆ ಕೊಡುವಂಥ ಮಿಯಾವ್ ಬಿಸ್ಕೆಟ್ ಎಲ್ಲ ಬರುತ್ತಲ್ಲ, ಅದು ತಿನ್ನೋದು.
ನಮ್ಮದು ಸಣ್ಣದೇ ಆದರೆ. ಹಾಂ, ತರಕಾರಿ ತಿನ್ನೋದು. ಹೂವು ಅಲ್ಲಿ ಉಂಟಲ್ಲ, ಅದೇ ಫುಡ್ ಬೆಕ್ಕಿನ ಫುಡ್.
ಇಲ್ಲಿ ನೋಡಿ, ಫುಲ್ ಮುಳ್ಳೆ ಇದು.
ಹೋ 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 ಹೋ, ಫುಲ್ ಮುಳ್ಳು ಮುಟ್ಲಕ್ಕ.
ಮುಟ್ಟಿ ನೋಡಿ, ಮುಟ್ಟಿ ನೋಡಿ.
ಅಯ್ಯೋ
ಇದು ಪೆಟ್ಟಾಗಿ ಸಾಕುವಂಥದ್ದು.
ಕೆಟ್ಟ. ನಿಮಗೆ ಹೆಂಗೆ ಸಿಕ್ತ?
ನಮ್ಮ ಇಂಡಿಯಾದಲ್ಲಿ ಯಾವ್ದು ಪ್ರಾಣಿಗಳನ್ನು ಬ್ಯಾನ್ ಮಾಡಿದ್ರು ಸಾಕ್ಲಿಕ್ಕಿಲ್ಲ ಅಂತ, ಅದೆಲ್ಲ ಫಾರಿನಲ್ಲಿ ಇಂಪ್ರೂವ್ ಮಾಡಿದರು.
ಇಲ್ಲ. ಹಾಂ, ಸಾಕು, ಇಂಪ್ರೂವ್ ಮಾಡಿದ್ದಾರೆ.
ಆದರೆ ಸಾವಿರಾರು ರೂಪಾಯಿ ವ್ಯಯಿಸಬೇಕು.
ಹಾಂ ಹೌದು, ಖರ್ಚು ಸಿಕ್ಕಾಪಟ್ಟೆ ಬೇಕು, ಅದಕ್ಕೂ ಬೇಕಲ್ಲ ದಿವಸಕ್ಕೆ.
ಪ್ರಾಣಿ ಪ್ರಿಯರು ಅದನ್ನು ಇಷ್ಟಪಡ್ತಾರೆ. ಹೌದೌದು, ತಿನ್ಲಿಕ್ಕೆ ಅದು ಕಾಸ್ಟ್ಲಿ ಫುಡ್ ಅಲ್ಲ, ಅದು ಹಾಕಿ ಇಡೋದು, ಹಶು ಆದಾಗ ತಿಂತಾ ಇರ್ತವೆ.
ಮತ್ತೆ ಅದು ಹಾಕಿ ಇಡಬೇಕು ನೀವು ಮೋಸ್ಟ್ಲಿ ಫುಡ್ಡೆಲ್ಲ. ಹೌದು ಹೌದು ಹೌದು, ತುಂಬ ಇದೆ. 1 2 3 4 5 6 7.
ನಾನು ಎರಡು ತರಿಸಿದ್ದೆ, ಈಗ ಒಂದು ಏಳಾಗಿದೆ, ಏಳಾಗಿದೆ.
ಹಾಂ, ಇದೆಲ್ಲ ಸಣ್ಣ. ಹೌದು ಹೌದು, ಎರಡು ಗಿಳಿ. ಇದು ಇದಲ್ಲ, ಎಂತ ಇದ್ರ ಹೆಸರು?
ಇದು ಹೆಡ್ ಜಾಕ್ ಅಂತ, ಕನ್ನಡದ ಮುಳ್ಳಂದಿ, ಸಣ್ಣ ಮುಳ್ಳಂದಿ ಅಷ್ಟೆ.
ಮುಳ್ಳಂದಿ. ಹೆಡ್ಜಾಕ್, ಹೆಡ್ಜಾಕ್, ಮುಳ್ಳಹಂದಿ, ಮುಳ್ಳಹಂದಿ. ಓಹೋ, ಥರ ಥರದಿದೆ ಆಯ್ತಲ್ರ. ನೋಡ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ.
ಬನ್ನಿ.
ಇದು ಬಾತ್ಕೋಳಿಯ.
ಅಲ್ಲ, ಇದು ಸಮುದ್ರಕ್ಕಾಗಿ.
ಪ್ರಾಣಿ ರಕ್ಷಣಾ ಕೇಂದ್ರ ರಿಜಿಸ್ಟರ್ಡ್, ಸಾಲಿಗ್ರಾಮ, ಉಡುಪಿ ಜಿಲ್ಲೆ. ಈ ಸಂಸ್ಥೆಗೆ ತಾವು ಸಹಾಯ ಮಾಡಲು ಇಚ್ಛಿಸಿದರೆ ಫೋನ್ಪೇ ನಂಬರನ್ನು ನಿಮಗೆ ವಿಡಿಯೋದಲ್ಲಿ ತೋರಿಸಲಾಗಿದೆ. ಆ ಫೋನ್ಪೇ ನಂಬರಿಗೆ, ಅಂದರೆ ಆ ಸಂಸ್ಥೆಯ ಟ್ರಸ್ಟಿ ಸುಧೀಂದ್ರ ಐತಾಳ್ ಅವರಿಗೆ ನೀವು ಫೋನ್ಪೇ ಮೂಲಕ ನಿಮ್ಮ ಮನಸ್ಸಿಗೆ ಹಿಡಿಸಿದ ಮೊತ್ತವನ್ನು ಕಳಿಸಿಕೊಡಬಹುದು. ಪ್ರಾಣಿಗಳ ರಕ್ಷಣೆ ಮಾಡಿದಂತಾಗುತ್ತೆ. ಪ್ರಾಣಿಗಳ ಪಾಲಿನ ದೇವರು ಸುಧೀಂದ್ರ ಐತಾಳ್ರವರು.
ದಯವಿಟ್ಟು ಅವರಿಗೆ ಪ್ರೋತ್ಸಾಹ ನೀಡಿ, ಅದೇ ರೀತಿ ನಿಮ್ಮ ಕೈಲಾದಷ್ಟು ಸಹಾಯ ಅವರಿಗೆ ಮಾಡಿ ಎಂದು ನಾವು ಈ ಮೂಲಕ ಕೇಳಿಕೊಳ್ತಿದ್ದೇವೆ.